ಐವತ್ತು ವರ್ಷದ ಸುವರ್ಣ ಮಹೋತ್ಸವ ಬಹಳ ಅಪರೂಪದ ಸುಸಂದರ್ಭ.
ಸ್ನೇಹಿತರನ್ನ ಒಟ್ಟುಗೂಡಿಸೋ ಕಾರ್ಯಕ್ರಮ ಮಾಡಬೇಕು ಅಂತ ಭಾಳ ಆಸೆ ಇತ್ತು.
ಸಿ ವಿ ಸುಧೀಂದ್ರ ಮತ್ತು ಮುರಳೀಧರ್ ಅವರು ಇದಕ್ಕಾಗಿ ಭಾಳ ಶ್ರಮ ಪಟ್ಟಿದ್ದಾರೆ.
ಭಾಳ ಸಂತೋಷ ಆಗ್ತದೆ ನನಗಂತೂ ಇಂಥ ಒಂದು ಸ್ನೇಹಿತರ ಸಮ್ಮೇಳನ ಅವಾಗವಾಗ ಆಗಬೇಕು.
ಎರಡು ಟೀಚರ್ಸ್ ನಮಗೆ ನಮ್ಮ ಗುರುಗಳಾಗಿದ್ದವರು ನಮ್ಮ ಜೊತೆಗೆ ಬಂದಿದ್ದಾರೆ ಇವತ್ತು ಈ ಕಾರ್ಯಕ್ರಮ ಸ್ಪೆಷಲ್ ಗೆಸ್ಟಾಗಿ ಬಂದಿದ್ದಾರೆ.
ಸಮಾಜದಲ್ಲಿ ಅವ್ರದ್ದು ಏನು ಕೊಡುಗೆ ಇದೆ ಅದನ್ನೆಲ್ಲ ಇಲ್ಲಿ ಹಂಚ್ಕೊಳ್ಳೋದಕ್ಕೆ ಒಂದು ವೇದಿಕೆನ ಮಾಡಿದ್ದಾರೆ.
ನಂಗೆ ತುಂಬ ಎಂಬರಾಸ್ ಆಗ್ತಾ ಇದೆ, ಯಾಕೆಂದರೆ ನೀವೆಲ್ಲ ನೀವೆಲ್ಲ ಚಿಕ್ಕೋರಿದ್ದಾಗ ಪಾಠ ಮಾಡೋದು ಈಸಿ ಅನಿಸ್ತು ನನಗೆ. ಯಂಗ್ ಮೈಂಡ್ಸು ಫ್ರೆಶ್ ಆಗಿರ್ತಿತ್ತು, ಚಾಲೆಂಜಿಂಗ್ ಆಗಿರ್ತಿತ್ತು, ಖುಷಿ ಇರ್ತಿತ್ತು. ನಮಗೂ ಒಂಥರ ಏನೋ ಹೇಳ್ಕೊಡ್ಬೇಕು ಅನ್ನೋ ಒಂದು ಹುಮ್ಮಸ್ಸಲ್ಲಿ ಮಾಡ್ತಿದ್ವಿ. ಈಗ ನೀವೆಲ್ಲ ದೊಡ್ಡವರಾಗಿದ್ದೀರಾ, ನನಗೆ ಏನಪ್ಪ ಹೇಳೋದು ಇವರಿಗೆಲ್ಲ ಅಂತ ಬಂದಾಗಿಂದ ಒಂಥರ ಸಂಕೋಚ ಆಗ್ತಾ ಇದೆ. ಆದರೆ ಈ ಅಕೇಶನ್ನಲ್ಲಿ ನಾನು ಎರಡು ಮಾತು ಆಡಲೇಬೇಕು, ಅದು ನನ್ನ ಕರ್ತವ್ಯ. ಇದು ಮೊದಲನೇದಾಗಿ ನಾನು ಎಷ್ಟು thanks ಹೇಳಿದ್ರು ಸುಧೀಂದ್ರಂಗೆ ಸಾಲದು. ಏಕೆಂದರೆ ಎಷ್ಟೋ ಈ ಥರ ಮೀಟಿಂಗ್ನಲ್ಲಿ ಸುಂದರರಾಜ್ ಅವರು ಒಂದು ಮೀಟಿಂಗ್ ಕರೆದಿದ್ರು, ಮೊನ್ನೆ ರೀಸೆಂಟಾಗಿ ಕೂಡ ಒಂದು ಆಯ್ತಲ್ಲ, ಒಂದು ನಿಮ್ಮದು ಇದಾಯ್ತಲ್ಲ, ಮ್ಯಾನೇಜ್ಮೆಂಟ್ ಕಡೆಯಿಂದನೇ ಒಂದು ಮೀಟಿಂಗ್ ಆಯಿತು, ಅದಕ್ಕೂ ನಾನು ಬರಲಿಲ್ಲ. ನಾನು ಯೂಶ್ವಲ್ಲಾಗಿ ಅವಾಯ್ಡ್ ಮಾಡ್ತೀನಿ ಇದೆಲ್ಲ, ಯಾಕೆಂದ್ರೆ ನಂಗೆ ಒಂದು ಹಳೇದೆಲ್ಲ ನೆನಪು ಬಂದಾಗ ಒಂಥರ ತುಂಬ ಒಂದ್ಸತಿ ಅನಿಸುತ್ತೆ, have I done justice ಅನ್ನೊಂಥರ ಒಂಥರ ಶುರು ಆಗ್ಬಿಡುತ್ತೆ ನನಗೆ. ಆಮೇಲೆ ಏನೋ ಒಂಥರ ಬೇಡ ಹಳೇದನ್ನೆಲ್ಲ ಆದಷ್ಟು ನಾನು ಪಾಪ ಅವ್ರಿಗೆ ಹೋಗ್ಬಿಟ್ಟು ತೊಂದರೆ ಕೊಡಬಾರ್ದು ಅನ್ನೋದು ಒಂಥರ ರೀತಿಯಲ್ಲಿ ಅವಾಯ್ಡ್ ಮಾಡ್ಬಿಡ್ತೀನಿ. ಆದರೆ ಈ ಸರಿ ಅದು ಜೊತೆಗೆ ಕೆಲವು ಸಮಯ ನಾನು ಈ ಕಂಟ್ರಿನಲ್ಲಿ ಇರೋದು ಇಲ್ಲ. ಬಟ್ ಈ ಸತಿ ಸುಧೀಂದ್ರ ಫೋನ್ ಮಾಡಿದಾಗ ಅದು ಏನು ಅನ್ನಿಸ್ತೋ ಗೊತ್ತಿಲ್ಲ. ಅದಕ್ಕೆ ನನ್ನ ನನ್ನ ಮಗ ಅಲ್ಲಿ ಇದ್ದವನ ತಮಾಷೆ ಮಾಡ್ತಿದ್ದ, ಯಾರು ಕರೆದ್ರು ಹೋಗಲ್ಲ ಹೋಗಲ್ಲ ಅಂತ ಹೇಳ್ತೀಯಲ್ಲಮ್ಮ, ಏಕೆಂದರೆ ನನ್ನ ನನ್ನಲ್ಲಿರೋ ನೆನಪು ಅದು ಹಾಗೆ ಇರಬೇಕು ಕಣೋ, ಆಮೇಲೆ ಅಲ್ಲಿ ಪಾಲಿಟಿಕ್ಸು ಅದೆಲ್ಲ ನನಗೆ ಬರ್ತಿರುತ್ತೆ ಇನ್ಫಾರ್ಮೇಷನು, ಬಟ್ ಅದನ್ನೆಲ್ಲ ನೆನ್ I don't want to involve myself in all those things. ಹಾಗಾಗಿ ಅದಕ್ಕೆ ಏನಮ್ಮ ಈ ಥರ ಒಪ್ಕೋತಿದೆಯಲ್ಲ ಅಂತಂದ. ಅದ್ರ ಜೊತೆಗೆ ಕಾಲು ನೋವು ಇತ್ತು, ಆದರೂ ಕೂಡ ಏನೋ ಖುಷಿ ಖುಷಿಯಾಗಿ ಹೊರಡ್ತೀನಿ ಅಂತೀಯಲ್ಲ ಅಂದ. ಇದೆ ಸುಧೀಂದ್ರ ಇನ್ವೈಟ್ ಮಾಡಿದ್ದಾರೆ. Sudhindra has a special place in my heart.
ಸರ್, ಮೊದಲಿಗೆ ಸ್ನೇಹಿತ ಅಂತಂದರೆ ಒಂದು ಅರ್ಥ ಇರುತ್ತೆ. ಯಾರು ಕಷ್ಟ ಕಾಲಕ್ಕೆ ಅಂದರೆ ನಮ್ಗೆ ಕಷ್ಟ ಬರೋದು ಬೇಡ, ಕಷ್ಟ ಬಂದಾಗ ಹೇಳ್ಸಿ ಹೇಳ್ಕೊಳ್ಳದಿರ ಓಡ್ ಬರ್ತಾರಲ್ಲ, ನಮ್ಮ ಹಿತವನ್ನು ಕಾಪಾಡೋನೇ ಸ್ನೇಹಿತ ಅಂತ. ಸೊ ಈ ಐವತ್ತು ವರ್ಷ ನಾವು ಸುಮಾರು ಏನು ಎಪ್ಪತ್ತ್ಮೂರರಿಂದ ಎಪ್ಪತ್ತೆಂಟರವರೆಗೂ ಎ ಪಿ ಎಸ್ ಕಾಲೇಜಲ್ಲಿ ಓದಿದ್ದೀವಲ್ಲ, ಆ ಸ್ನೇಹಿತರನ್ನ ಒಟ್ಟುಗೂಡಿಸೋ ಕಾರ್ಯಕ್ರಮ ಮಾಡಬೇಕು ಅಂತ ಭಾಳ ಆಸೆ ಇತ್ತು. ನಾನು ನಮ್ಮ ಸುಧೀಂದ್ರ, ಮುರಳಿ ಇಬ್ಬರು ಸೇರಿ ಗಲಾಟೆ ಮಾಡಿ ಸುಧೀಂದ್ರ ಅವ್ರಿಗೆ ಹೇಳಿದ್ವಿ ಮಾಡೋಣ ಅಂತ. ಸೊ ಎಲ್ಲರೂ ಒಪ್ಪಿಗೆ ಮೇರೆಗೆ ಒಂದು ಕೋರ್ ಕಮಿಟಿ ಅಂತ ಮಾಡಿ, ಆ ಕೋರ್ ಕಮಿಟಿನಲ್ಲಿ ಎಲ್ಲ ಬಂದು ಎಲ್ಲ ಸ್ನೇಹಿತರು ಅಂದರೆ ಉಳಿದ ಸ್ನೇಹಿತರಿಗೆಲ್ಲ ಫೋನುಗಳು ಮಾಡಿ ಮತ್ತೆ ಎಲ್ಲ ಕರೆಸಿ ಎಲ್ಲ ಒಟ್ಟುಗೂಡಿಸ್ತಾ ಇದ್ದೀವಿ. ಈ ಸಂಭ್ರಮ ಒಂದು ನಮಗೆ ಲೈಫಲ್ಲಿ ಮರೆಯೋಕ್ಕಾರ್ದೆ ಅಂತ. ಯಾಕೆಂದರೆ ಸ್ನೇಹಿತರು ಸಿಗೋದೇ ಅಪರೂಪ. ಸೊ ಎಲ್ಲ ಸ್ನೇಹಿತರು ಒಟ್ಟಿಗೆ ನೋಡ್ತೀವಲ್ಲ, ಅದು ಅವರ ಧರ್ಮಪತ್ನಿಯರೊಂದಿಗೆ ನೋಡ್ತೀವಲ್ಲ, ಅದು ಭಾಳ ಖುಷಿ ಅದು. ಯಾಕೆಂದರೆ ಯಾರು ಯಾರು ನೋಡಿರಲ್ಲ. ಸೊ ಇವತ್ತು ಅದೊಂದು ನೆಪ, ಇದು ಸಭೆ ಅಲ್ಲ, ಸಂಭ್ರಮ, ಒಂದು ಸಂತೋಷ ಕೂಟ. ಸೊ ಈ ಸಂತೋಷ ಕೂಟ ಚೆನ್ನಾಗಿರಲಿ, ಕಾರ್ಯಕ್ರಮ ಚೆನ್ನಾಗಿ ನಡೀಲಿ ಅಂತ ಸುಮಾರು ನಮ್ಮ ಕೋರ್ ಕಮಿಟಿಯವರು ಸುಮಾರು ದಿನಗಳಿಂದ ಶತಪ್ರಯತ್ನ ಮಾಡಿ ಒಂದು ಹಂತಕ್ಕೆ ತಂದಿದ್ದೇವೆ. ಸೊ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತ ಚೆನ್ನಾಗಿ ಗೊತ್ತು ನನಗೆ. ನಾನು ಟಿ ವಿ ಟೆನ್ ಅವ್ರಿಗೆ ಆಭಾರಿಯಾಗಿದ್ದೇನೆ. ನಮ್ಮ ಕರೆಗೆ ಹೋಗೊಟ್ಟು ನೀವು ಬಂದಿದ್ದೀರಾ. ಸೊ ಕೃಷ್ಣಮೂರ್ತಿಗಳಿಗೆ ನಾನು ವಂದನೆ ಅಂತ ತಿಳಿಸ್ತಾ ಇದ್ದೀನಿ. ಸ್ನ ಸ್ನೇಹಿತರು ಕಮ್ಮಿ ಆಗೋದಕ್ಕೆ ಒಂದೇ ಒಂದು ಕಾರಣ, ಸಂಸಾರದ ಜಂಜಾಟಗಳು, ಒತ್ತಡಗಳು. ಮತ್ತು ಹೆಂಡ್ತೀರು ಹೇಳ್ತಿರ್ತಾರೆ, ಮೂರೊತ್ತು ಸ್ನೇಹಿತರು ಅಂದರೆ ಪ್ರಾಣ ಬಿಡ್ತೀರಾ ನೀವು, ಸಂಸಾರದ ಕಡೆ ಗಮನ ಕೊಡಿ ಅಂತ. ಯಾಕೆಂದರೆ ನಮ್ಮ ಚಿಕ್ಕನ್ನಿಂದ ಸ್ನೇಹ ಇವತ್ತಿಗೂ ಅಷ್ಟೇ, ಸ್ನೇಹಿತರು ಅಂದರೆ ಒಂದು ಬೆಲೆ ಕೊಡ್ತೀವಿ, ಒಂದು ಪ್ರಾಣ ಬಿಡ್ತೀವಿ. ಈ ಬಂಧು ಬಳಗಕ್ಕೆಲ್ಲ ಸ್ವಲ್ಪ ನೆಕ್ಸ್ಟು ಇದ್ರಲ್ಲಿ ಮಾಡ್ತೀವಿ. ಸೊ ನಮ್ಮ ನಾವು ಇವತ್ತು ಆವತ್ತಿನ ಕಾಲದಲ್ಲಿ ಗುರುಗಳ್ನ ನೆನಪಿಸ್ಕೊಂಡು ಮತ್ತೆ ಅವ್ರನ್ನ ಕರೆದು ಇಲ್ಲಿ ಸನ್ಮಾನ ಮಾಡ್ತಾಯಿದ್ದೀವಿ. ಸೊ ಗುರು ಬ್ರಹ್ಮ ಗುರು ವಿಷ್ಣು ನಿಮ್ಗೆ ಗೊತ್ತಲ್ವಾ, ಅವರಿಂದನೇ ನಾವು ಇಷ್ಟು ಮುಂದೆ ಬಂದು ಈ ಮಾತಾಡೋದಕ್ಕೂ ಧೈರ್ಯ ಕೊಟ್ಟಿರೋದು ಗುರುಗಳೇ. ಸೊ ಅವ್ರಿಗೇನು ನಾವು ಶಿರಸಾವಹಿಸಿ ಒಂದು ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ. ಜೈ ಹಿಂದ್.
ಈ ಐವತ್ತು ವರ್ಷದ ಸುವರ್ಣ ಮಹೋತ್ಸವ ಭಾಳ ಅಪರೂಪದ ಸುಸಂದರ್ಭ. ನಾವೆಲ್ಲ ಕೋವಿಡ್ ನೈನ್ಟೀನ್ನ ಪಾರಾಗಿ ತಿರ್ಗಾ ಎಲ್ಲ ಅರವತ್ತು ಅರವತ್ತೈದು ವರ್ಷದಲ್ಲಿ ಪ್ರಾಯದಲ್ಲಿ ನಾವು ಸೇರ್ತೀವಿ, ಆ ಸೇರಿ ಸಂಭ್ರಮಿಸ್ತೀವಿ ಅಂತ ನಮ್ಮ ಊಹೆಗೂ ನಿಲ್ಕದ್ದಾಗಿತ್ತು. ಆದರೆ ಈ ಸಮ್ಮಿಲನ ಈಗ ಸಾಧ್ಯವಾಗಿದೆ, ಅದನ್ನು ಸಂಭ್ರಮಿಸ್ತಿದ್ದೀವಿ. ಇದು thanks to WhatsApp. ಈ ಕಮ್ಯುನಿಕೇಷನ್ ಪ್ಲ್ಯಾಟ್ಫಾರಮಿಂದ ಎಲ್ಲರಿಗೂ ನಾವು ಈ ಥರ ಸೇರಬೇಕು ಅಂತ ಹೇಳಿದ್ದೇ ತಡ, ಎಲ್ಲರೂ ನಾ ಮುಂದು ತಾ ಮುಂದು ಅಂತ ಭಾಳ ಉತ್ಸುಕರಾಗಿ ಬಂದರು. ಎಲ್ಲರಿಗೂ ಸೇರಬೇಕು, ಸಂಭ್ರಮಿಸಬೇಕು ಅನ್ನೋ ಒಂದು ಏಕೋದ್ದೇಶನೇ ಇದಕ್ಕೆ ಈ ಯಶಸ್ಸಿಗೆ ಕಾರಣ.
ಸರ್, ಇವತ್ತು ಸುಮಾರು ಎಂಬತ್ತರಿಂದ ತೊಂಬತ್ತು ಜನ ಸೇರಿದ್ದೀವಿ ಸರ್. ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಾರ್ಥನೆಯಿಂದ ಶುರು ಮಾಡಿದ್ವಿ, ಉಪಹಾರ ಇತ್ತು, ಗ್ರೂಪ್ ಫೋಟೋಗ್ರಾಫ್ಸ್ ಇತ್ತು. ಆಮೇಲೆ ಭಾಳ ಸಾಧನೆಗೈದ ಕೆಲವು ವಿದ್ಯಾರ್ಥಿಗಳು ದೀಪ ಹಚ್ಚಿಸಿ ನಂತರ ಒಂದೆರಡು ಮಾತುಗಳು ಆಡಿದ್ರು. ಗುರುಗಳಿಗೆ ಸನ್ಮಾನ ಮಾಡೋ ಕಾರ್ಯಕ್ರಮನೂ ಇದೆ. ಅದಾದ ನಂತರ ಈ ಮನರಂಜನಾ ಕಾರ್ಯಕ್ರಮ ಇದೆ. ಎಲ್ಲ ನಮ್ಮಿಂದನೇ ಅರವತ್ತು ವರ್ಷದವರು, ಅರವತ್ತೈದು ವರ್ಷದವರು, ಎಪ್ಪತ್ತು ವರ್ಷದವರು ನಕ್ಕು ನಲಿಯೋದನ್ನ ನೀವು ನೋಡ್ಬೋದು. ಅದಾದ ನಂತರ ಹೈ ಟೀ ಇದೆ, ಊಟ ಇರುತ್ತೆ. ನಿಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಸುಧೀಂದ್ರ, ಸಿ ವಿ ಸುಧೀಂದ್ರ ಅಂತ ನಾನು ವಕೀಲ ಆಗಿದ್ದೀನಿ.
ನಾವು ಭಾಳ ವಿಜೃಂಭಣೆಯಿಂದ ಈ ಎ ಪಿ ಎಸ್ ಸ್ನೇಹಿತರು ಗ್ರೂಪನ್ನು ಮಾಡಿಕೊಂಡು ಈ ಸಮಾರಂಭವನ್ನು ಏರ್ಪಡಿಸಿದ್ದೇವೆ. ಈ ಸಮಾರಂಭಕ್ಕೆ ನಮಗೆಲ್ಲ ನಮ್ಮ ಸಹ ಸದಸ್ಯರು, ಅಂದರೆ ನಮ್ಮ ಜೊತೆ ಓದಿರ್ತಕ್ಕಂಥ ನನ್ನ ಮಿತ್ರಗಳೆಲ್ಲರೂ ಭಾಳ ಕಷ್ಟಪಟ್ಟು ನಿಜವಾಗೂ ತಮ್ಮ ತನುದಾನದ ಮನಗಳನ್ನೆಲ್ಲ ಕೊಟ್ಟು ಎಲ್ಲರೂ ತು ಸುಮಾರು ಐವತ್ತು ದಿವಸದಿಂದ ತುಂಬ ಕಷ್ಟಪಟ್ಟಿದ್ದಾರೆ ಎಲ್ಲರೂ. ನಾನು ನಾನು ಇಂಡಿವಿಜುವಲ್ ಹೆಸರು ಹೇಳೋಕ್ಕಾರೆ ಒಂದು ಲಿಸ್ಟ್ ಇದೆ. ನಾವೊಂದು ಕೋರ್ ಕಮಿಟಿ ಮಾಡ್ಕೊಂಡಿದ್ದೀವಿ. ಒಬ್ಬೊಬ್ಬರಿಗೆ ಒಂದೊಂದು ವಿಭಾಗ ಕೊಟ್ಕೊಂಡು ಆವ ವಿಭಾಗದವರು ಅದಕ್ಕೆ ತಕ್ಕಂತೆ ಎಲ್ಲ ಕೆಲಸಗಳನ್ನು ನಡೆಸ್ತಾ ಇದ್ದಾರೆ. ಇದನ್ನು ಈ ಎ ಪಿ ಎಸ್ ಗ್ರೂಪನ್ನು ಸ್ಟಾರ್ಟ್ ಮಾಡಿದಂತಹ ಹರಿನಾಥ್, ಸಿ ವಿ ಸುಧೀಂದ್ರ ಮತ್ತು ಮುರಳೀಧರ್ ಅವರು ಇದಕ್ಕಾಗಿ ಭಾಳ ಶ್ರಮ ಪಟ್ಟಿದ್ದಾರೆ. ನಾನು ಹೊಗಳ್ಕೊಳ್ತೀನಿ ಅಂತ ನಾನು ಹೇಳ್ತಾ ಇಲ್ಲ, ಏಕೆಂದರೆ ಇದು ಒಬ್ಬರಿಂದ ಆಗೋ ಕೆಲಸಗಳಲ್ಲ, ಇದು ಟೀಮ್ ವರ್ಕ್. ಇದು ಎಲ್ಲರೂ ಸಹ ತಮ್ಮ ಎಲ್ಲ ಕೆಲಸಗಳನ್ನು, ಏಕೆಂದರೆ ಎಲ್ಲರಿಗೂ ವಯಸ್ಸಾಗಿದೆ, ಆದರೂ ತಮ್ಮ ಸಂಸಾರದ ಕಡೆ ಗಮನ ಕೊಟ್ಟು ಪ್ಲಸ್ ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಾವು ಸುಮಾರು ಏಳರಿಂದ ಎಂಟು ಮೀಟಿಂಗ್ಗಳು ಮಾಡಿದ್ದೀವಿ. ಎಲ್ಲ ಕ ಇದು ಮಾಡೋದಕ್ಕೆ ಎಲ್ಲರೂ ತುಂಬ ಸಹಕಾರ ಕೊಟ್ಟಿದ್ದಾರೆ. ಅದರಲ್ಲೂ ನಾನು ಹೇಳಬೇಕಂದ್ರೆ ಈ ಸುಧೀಂದ್ರ ಅಂತಿದ್ದಾರಲ್ಲ ನಮ್ಮ ಅಡ್ವೊಕೇಟು, ಅವ್ರದ್ದೇ ಮೈನ್ ಎಫರ್ಟು. ಅವರು ಈ ಥರ ಸ್ನೇಹಿತರನ್ನು ಸೇರಿಸೋದ್ರಲ್ಲಿ ನಿಸೀಮರವರು. ಇದೇ ರೀತಿ ನಮ್ಮದು ಐವತ್ತು ವರ್ಷ ಆದಮೇಲೆ ಅರವತ್ತು ವರ್ಷದ ಸಂಭ್ರಮವನ್ನು ಮಾಡೋಣ, ಎಲ್ರಿಗೂ ದೇವರು ಅದೇ ರೀತಿ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಎಲ್ಲರೂ ಕೇಳ್ಕೊಳ್ತೀನಿ. ನನ್ನ ಸಹ ಸದಸ್ಯರುಗಳಿಗೂ ಎಲ್ಲರಿಗೂ ಕೃತಜ್ಞತೆಗಳು. ತನ್ನ ಹೆಸರು ಬಿ ನಿರಂಜನ್ ಅಂತ.
ಇದೊಂದು ದೊಡ್ಡ ಹಬ್ಬದ ಥರ ನಾವು ಮನಸ್ಸಲ್ಲಿ ನೆನೆಸ್ಕೊಂಡು ಸುಮಾರು ಒಂದು ಎರಡು ತಿಂಗಳಿಂದ ಈ ಪ್ರೋಗ್ರಾಮ್ ಮಾಡಬೇಕು ಅಂತ ಹೇಳಿ ಎಲ್ಲರೂ ಹೊರಟಿದ್ವಿ. ಆಮೇಲೆ ಸ ನಿರಂಜನ್ ಅವ್ರು ಹೇಳ್ದಂಗೆ ಸುಮಾರು ಒಂದು ಎಂಟು ಮೀಟಿಂಗ್, ಏಳೆಂಟು ಮೀಟಿಂಗ್ ಮಾಡಿ, ಈವನ್ ಮೈಸೂರಿಗೆ ಹೋಗಿ ಮೈಸೂರಿಂದ ನಾವು ಎಲ್ರಿಗೂ ಸಿಹಿ ಹಚ್ಚಬೇಕು ಅಂದ್ಬಿಟ್ಟು ಮೈಸೂರಲ್ಲಿ ಜೇನುಗೂಡು ಮೈಸೂರು ಪಾಕ್ ಬೇಕಂತ ಸುಧೀಂದ್ರ ಸ್ಪೆಷಲಾಗಿ ತಂದು ನಾವೆಲ್ಲ ಹೋಗಿ ಮೈಸೂರಿಗೆ ಅದು ಹೋಗಿ ಮತ್ತು ಸೂರ್ಯ ಕಾಂಡಿಮೆಂಟ್ಸಲ್ಲಿ ಎಲ್ಲರಿಗೂ ತಿಂಡಿ ಪದಾರ್ಥಗಳು ತಂದು ಗಿಫ್ಟಿಗೆ ಬದಲು ಎಲ್ಲರಿಗೂ ತಿಂಡಿ ಪದಾರ್ಥ ಕೊಟ್ಟು ಮನೇಲಿ ಹೋಗಿ ಎಲ್ಲರೂ ತೊಗೊಂಡ್ಲಿ ಅಂತ ಒಂದು ಉದ್ದೇಶದಲ್ಲಿ ಎಲ್ಲ ಕಾರ್ಯಕ್ರಮ ನಡ್ಸ್ಕೊಂಡು ಬರ್ತಾಯಿದ್ದೀವಿ. ನಾವು ಸುಮಾರು ಒಂದು ನಲವತ್ತೈದು ನಲವತ್ತಾರು ಜನ ಈ ಪ್ರೋಗ್ರಾಮ್ಗೆ ಅಸೆಂಬಲ್ ಆಗಿದ್ದೀವಿ. ಪ್ಲಸ್ ಅವರವರು ದಂಪತಿಗಳನ್ನ ಕರ್ಕೊಂಬರ್ಬೇಕಂತೇಳಿ ಸುಮಾರು ಎಲ್ಲರಿಗೂ ಮೆಸೇಜ್ ಕೊಟ್ಟು, ಎಲ್ಲರಿಗೂ ಸಪ್ರೇಟಾಗಿ ಎಲ್ಲರಿಗೂ ಏನೇನು ಅಸೈನ್ಮೆಂಟ್ ಅಂತ ಕೊಟ್ಟು ಎಲ್ಲರೂ ಸುಖವಾಗಿ ನಡೀಲಿ ಪ್ರೋಗ್ರಾಮ್ ಅಂತ ದೇವ್ರನ್ನ ಬೇಡ್ಕೊಂಡು ಈ ಸಮಾರಂಭಕ್ಕೆ ಬಂದಿರೋ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಮೋಸ್ಟ್ಲಿ ಎಲ್ಲ ಇಲ್ಲೇ ಬೆಂಗಳೂರೇನೇ ಇರೋರು ಸುಮಾರು ಸೆವೆಂಟಿ ಫೈವ್ ಪರ್ಸೆಂಟು. ಕೆಲವರು ಫಾರಿನಿಂದ ಇದ್ದಾರೆ, ಕೆಲವರು ಫಾರಿನಿಂದ. ಇವರು ಪ್ರಸನ್ನ ಅಂದ್ಬಿಟ್ಟು ಇವರು ಇವತ್ತು ಜಪಾನಿಂದ ಬಂದರು. ಇನ್ನು ಇಬ್ಬರು ಮೂವರು ಬೇರೆ ಹೊರ ದೇಶದಿಂದ ಬಂದವರೆ. ನಮ್ಮ ಕಡೆ ಓದ್ದವರು I P S judge ಆಗಿದ್ದಾರೆ, ಹೈಕೋರ್ಟ್ ಜಡ್ಜ್ ಆಗಿದ್ದಾರೆ, ಮತ್ತು B J P spokes person ಆಗಿದ್ದಾರೆ. ಸುಮಾರು ಜನ ನಮ್ಮ ಕಡೆ ಒಳ್ಳೊಳ್ಳೆ ವ್ಯಕ್ತಿಗಳಾಗಿದ್ದಾರೆ, ಒಳ್ಳೆ ಹೆಸರುಗಳು ತೊಗೊಂಡಿದ್ದಾರೆ. ಎಲ್ಲ ಸ್ಟೂಡೆಂಟ್ಸನ್ನು ಕಷ್ಟಪಟ್ಟು ಓದಿ ಲೈಫಲ್ಲಿ ಮುಂದಕ್ಕೆ ಬಂದು ಜೀವನದಲ್ಲಿ ಒಳ್ಳೆ ಸುಖವಾಗಿ ಸಂತೋಷವಾಗಿ ಸೆಟ್ಲ್ ಆಗ್ತಾ ಇದ್ದಾರೆ, ಸೆಟ್ಲ್ ಆಗಿದ್ದಾರೆ. ರವಿಕುಮಾರ್ ಅಂತ.
ರಘು ಅಂತ ಹೆಸರು. ಆ್ಯಕ್ಚುಲಿ ಈ ಕ ಸೇರಿಸಿ ಜನರನ್ನ ಸೇರಿಸಿದ ಫ್ರೆಂಡ್ಶಿಪ್ನ ಫ್ರೆಂಡ್ಸ್ನ ಸೇರಿಸೋದು ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ಯಾಕಂದರೆ ತುಂಬ ಜನ ಐವತ್ತು ವರ್ಷ is a long gap. ಅದರಿಂದ ಅದನ್ನು ಫಸ್ಟ್ ಸ್ಟಾರ್ಟ್ ಮಾಡೋಕ್ಕೆ ಬರೀ ಒಂಬತ್ತೇ ಜನ ಇದ್ವಿ ನಾವು. ಆಮೇಲೆ ಎಲ್ಲರೂ ಆ್ಯಕ್ಟಿವ್ ಪಾರ್ಟಿಸಿಪೇಟ್ ತೊಗೊಂಡು ಯಾರು ಕಾಂಟ್ಯಾಕ್ಟ್ ಹಿಡಿದು ಅವ್ರನ್ನೆಲ್ಲ ವಾಟ್ಸ್ ಗ್ರೂಪ್ ಸೇರಿಸಿ ಅವ್ರಿಗೆಲ್ಲ ಈ ಸಂದೇಶನ ತಿಳಿಸಿ ಎಲ್ಲರೂ ಅದನ್ನು ಎಲ್ಲರೂ ಇದು ಓಪನ್ ಮೈಂಡೆಡಲ್ಲಿ ಎಲ್ಲರೂ ಸೇರ್ಕೊಳ್ತೀವಿ, ಅಲ್ಲಿ ಮಾಡಬೇಕು ಅಂತೇಳಿ. ಆಗಿಂದ ಇವತ್ತು ಎಂಬತ್ತು ಜನ ನಿಂತಿದ್ದೀವಿ. ಒಂಬತ್ತು ಜನ ಇರ್ಬೇಕಾದ್ರೆ ಅವಾಗ ಮಾಡೋದು ಪ್ರೋಗ್ರಾಮ ಎಲ್ಲ ಅಂತ ಒಂದು ಸಮಸ್ಯೆ ಇತ್ತು. ಆಮೇಲೆ ಎಲ್ಲರದ್ದು ಎಫರ್ಟಿಂದ ಅದು ಎಂಬತ್ತು ಜನ ಆಗಿ ಇವಾಗ ಒಂದು ತುಂಬ very well planned and very well orchestrated program ನಡೀತಾ ಇದೆ. ಸೊ ಎಲ್ಲರೂ ಅದಕ್ಕೆ ಇದು ಮಾಡಿದ್ದಾರೆ. ಇವು ಐವತ್ತು ವರ್ಷ ಫ್ರೆಂಡ್ಶಿಪ್ ಇದ್ದಿದೆ ಈ ಕಾಲದಲ್ಲಿ because of so many health issues ಇರೋದ್ರಿಂದ ಎಂಬತ್ತು ಐವತ್ತು ವರ್ಷ ಮುಗಿಸೋದೇ friendship it's a big thing. ಅಂದ್ ಇನ್ನೊಂದು ಏನಂದರೆ ಆ್ಯಡೆಡ್ ಇದಂದರೆ ಎರಡು ಟೀಚರ್ಸ್ ನಮಗೆ ನಮ್ಮ ಗುರುಗಳಾಗಿದ್ದವರು ನಮ್ಮ ಜೊತೆಗೆ ಬಂದಿದ್ದಾರೆ ಇವತ್ತು ಈ ಕಾರ್ಯಕ್ರಮ ಸ್ಪೆಷಲ್ ಗೆಸ್ಟಾಗಿ ಬಂದಿದ್ದಾರೆ. ಸೊ ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ನಮ್ಮ ನಿರಂಜನ್ ಹೇಳ್ತಾರೆ ಅರವತ್ತನೇ ವರ್ಷದ್ದು ನಾವು ಅರವತ್ತೈದು ಫ್ರೆಂಡ್ಶಿಪ್ಪು ಮಾಡಬೇಕು ಅಂತ ಡೆಫಿನೆಟ್ ಆಗಿದ್ದೀವಿ. ದೇವರು ಅದನ್ನು ಎಲ್ಲರಿಗೂ ಒಂದು ಒಳ್ಳೆ ಆರೋಗ್ಯ ಕೊಡಲಿ ಅಂತ ಈ ಪ್ರೋಗ್ರಾಮಲ್ಲಿ ಬೇಡ್ಕೊಳ್ತಾನೆ. Thank you.
ಇವತ್ತೇನಂದರೆ ಒಂದು ಹಬ್ಬದ ವಾತಾವರಣ ಇದೆ ನಮಗೆಲ್ಲ ಇಲ್ಲಿ. ಯಾಕಂದರೆ ಕಾಲೇಜಲ್ಲಿ ನಾವೆಲ್ಲ ಸ್ನೇಹಿತರುಗಳೆಲ್ಲ ಕಾಲೇಜಲ್ಲಿ ಹೇಗಿದ್ವೋ ಅದೇ ಒಂದು ಉತ್ಸಾಹದಲ್ಲಿದೆ. ಒಬ್ರನ್ನೊಬ್ರು ರೇಗಿಸ್ಕೊಂಡು ಕೀಟ್ಲೆ ಮಾಡಿಕೊಂಡು ಐವತ್ತು ವರ್ಷದ ನಂತರ ನಾವೆಲ್ಲ ಸೇರಿ ಒಂದು ಐವತ್ತು ವರ್ಷದ ನಂತರ ನಾವೆಲ್ಲ ಸೇರಿ ಒಂದು ಹಬ್ಬದ ವಾತಾವರಣ ಇಲ್ಲಿ ಕ್ರಿಯೇಟ್ ಮಾಡಿದ್ದೀವಿ. ತುಂಬ ಸಂತೋಷ ಆಗ್ತಿದೆ. ಬರೀ ನಾವೊಬ್ಬರೇ ಅಲ್ಲ, ನಮ್ಮ ಫ್ಯಾಮಿಲಿ ಸಮೇತ ಎಲ್ಲ ಸೇರಿದ್ದೀವಿ. ಎಲ್ಲ ಬೇರೆ ಬೇರೆ ಹುದ್ದೆಗಳಲ್ಲಿದ್ದವರು. ನಾನು ಮುರಳೀಧರ್ ಅಂತ ಕೆನರಾ ಬ್ಯಾಂಕಲ್ಲಿ ಇದ್ದು ನಿವೃತ್ತಿಯಾಗಿದ್ದೀನಿ ಈಗ. ಭಾಳ ಸಂತೋಷ ಆಗ್ತದೆ ನನಗಂತೂ. ಇಂಥ ಒಂದು ಸ್ನೇಹಿತರ ಸಮ್ಮೇಳನ ಅವಾಗವಾಗ ಆಗಬೇಕು. ನಮಗೊಂದು ಐಡಿಯಾ ಬಂತು, ಯಾಕೆ ನಾವೆಲ್ಲ ಸೇರಬಾರ್ದು ಐವತ್ತು ವರ್ಷ ಆದಮೇಲೆ ಒಂದು ನಾವೆಲ್ಲ ಇದ್ದೀವಿ, ದುರದ್ರ ಅದೃಷ್ಟವಶಾತ್ ನಾವೆಲ್ಲ ಇದ್ದೀವಿ, ನಾವೆಲ್ಲ ಒಂದು ಹಬ್ಬದ ವಾತಾವರಣ ಯಾಕೆ ಸೃಷ್ಟಿ ಮಾಡಬಾರ್ದು ಅಂತ ಅಂದ್ಕೊಂಡಾಗ ಎಲ್ಲ ಸ್ನೇಹಿತರ ಸಹಕಾರ ಸಿಕ್ತು. ಎಲ್ಲಕ್ಕಿಂತ ಮುಖ್ಯ ಅಂದರೆ ನಮ್ಮ ಗುರುಗಳು, ಆವಾಗ ಐವತ್ತು ವರ್ಷದ ಕೆಳಗಿದ್ದಿದ್ದ ನಮ್ಮ ಗುರುಗಳೆಲ್ಲ ಇನ್ನೂ ಕೆಲವರು ಇದ್ದಾರೆ, ನಮ್ಮ ಅದೃಷ್ಟ ಅದು. ಅವರೆಲ್ಲ ಬಂದಿದ್ದಾರೆ ಇವತ್ತು. ಮುಕ್ತಾ ಮೇಡಮ್ ಅಂತ, ನಳಿನಿ ಮೇಡಮ್ ಅಂತ, ರಾಮದಾಸ್ ಸರ್ ಅಂತ, ಮತ್ತು ಜಯರಾಮ್ ಸರ್ ಅಂತ, ಹೀಗೆ ಎಲ್ಲ ಇವರೆಲ್ಲ ಬಂದು ಸೇರಿದ್ದಾರೆ ಇಲ್ಲಿ. ಭಾಳ ಸಂತೋಷ ಆಗ್ತದೆ ನಮಗೆ. ಕಾಲೇಜಲ್ಲಿ ಇದ್ದಿದ್ದ ವಾತಾವರಣನೇ ತಂದಿದ್ದೀವಿ ಇಲ್ಲಿ. ಒಬ್ರನ್ನೊಬ್ರು ಕೀಟ್ಲೆ ಮಾಡಿಕೊಂಡು ಎಳೆದಾಡ್ಕೊಂಡು ರೇಗಿಸ್ಕೊಂಡು ಭಾಳ ಸಂತೋಷ ಆಗ್ತಾದೆ ನನಗಂತೂ. ಇಂಥ ಒಂದು ಕೂಟಗಳು ಅವಾಗವಾಗ ಆಗಬೇಕು, ನಾನು ಆಗಲಿ ಅಂತ ನಾನು ಆಶಿಸ್ತೀನಿ. ನನ್ನ ಹೆಸರು ಮುರಳೀಧರ್ ಅಂತ, ಕೆನರಾ ಬ್ಯಾಂಕಿಂದ ನಿವೃತ್ತಿ ಹೊಂದಿದ್ದೀನಿ.
ನನ್ನ ಹೆಸರು ಪ್ರಸನ್ನ ಅಂತ. ಇದು ಐವತ್ತು ವರ್ಷ ಆದಮೇಲೆ ಸ್ನೇಹಿತರ ವಿಜೃಂಭಣೆ ಕಾರ್ಯಕ್ರಮ ಆಗಿ ಮಾಡಿರೋರಿಗೆ ತುಂಬ ಧನ್ಯವಾದಗಳು. ಐವತ್ತು ವರ್ಷ ಆದಮೇಲೆ ನಾವು ಮೀಟ್ ಮಾಡ್ತಿರೋ ಬಹುಪಾಲು ಫ್ರೆಂಡ್ಸು. ನಾನು ನಲವತ್ತೇಳು ವರ್ಷ ಆದಮೇಲೆ ಬೆಂಗ್ಳೂರಿಗೆ ಬಂದು ಇವಾಗ ವಿಜೃಂಭಣೆ ನಡೀತಾ ಇರೋದು.
ಎಲ್ರಿಗೂ ತುಂಬ ಧನ್ಯವಾದಗಳು. It's a very auspicious occasion to have in my life, to remember for rest of my life.
A P S college commerce ವಿಭಾಗ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಎಪ್ಪತ್ತೆಂಟರ ಬಿ ಕಾಮ್ ಸ್ಟೂಡೆಂಟ್ಸ್ ಬ್ಯಾಚ್ ಅವರ ಐವತ್ತನೇ ವರ್ಷದ ಗೋಲ್ಡನ್ ಜುಬಿಲಿ ಸೆಲೆಬ್ರೇಷನ್ನು. ಇದನ್ನು ಮುಂದಾಳತ್ವ ವಹಿಸಿ ನಡೆಸ್ತಾ ಇರೋರು ನಮ್ಮ ಸ್ನೇಹಿತರಾದಂಥ ಸಿ ವಿ ಸುಧೀಂದ್ರ ಅವರು. ಈ ಸುಮಾರು ಐವತ್ತು ವರ್ಷದಲ್ಲಿ ಎಲ್ಲ ದಿಕ್ಕುಗಳಲ್ಲೂ ಚದುರೋಗಿರ್ತಕ್ಕಂಥ ಎಲ್ಲ ಸ್ನೇಹಿತರನ್ನು ಒಬ್ಬೊಬ್ಬರನ್ನೇ ಹುಡುಕಿ ಒಂದು ಕಡೆ ಗುಂಪು ಮಾಡಿ ಅವರೆಲ್ಲರನ್ನೂ ಸೇರಿಸಿ ಇಂಥ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಅದಕ್ಕೆ ನಮ್ಮ ಕೆಲವು ಪ್ರಾಧ್ಯಾಪಕರು ಕೂಡ ಭಾಗವಹಿಸ್ತಾ ಇದ್ದಾರೆ. ಈ ಐವತ್ತು ವರ್ಷದಲ್ಲಿ ಹಿಂದೆ ನಾವು ಏನು ಡಿಸ್ಕನೆಕ್ಟ್ ಆಗಿದ್ವಿ, ಆ ವ್ಯಕ್ತಿಗಳೆಲ್ಲ ಈಗ ಮತ್ತೆ ರೀಕನೆಕ್ಟ್ ಆಗಿ ನಮ್ಮ ಹಳೇ ದಿನಗಳನ್ನು ಮತ್ತು ಹಳೆಯ ದಿನಗಳಿಂದ ಅಲ್ಲಿಂದ ನಾವು ಡಿಸ್ಕನೆಕ್ಟ್ ಆಗಿ ಮತ್ತೆ ಇಲ್ಲಿವರೆಗೂ ಇನ್ನು ಜೀವನದಲ್ಲಿ ಯಾರ್ಯಾರನ್ನು ಭೇಟಿ ಮಾಡಿರಲಿಲ್ವೋ ಅವರು ಏನು ಸಾಧನೆ ಮಾಡಿದ್ದಾರೆ, ಏನು ಸಾಧನೆ ಮಾಡಿದ್ದಾರೆ ಸಮಾಜದ ಇದರ ಜೀವನದಲ್ಲಿ, ಸಮಾಜದಲ್ಲಿ ಅವ್ರದ್ದು ಏನು ಕೊಡುಗೆ ಇದೆ ಅದನ್ನೆಲ್ಲ ಇಲ್ಲಿ ಹಂಚ್ಕೊಳ್ಳೋದಕ್ಕೆ ಒಂದು ವೇದಿಕೆನ ಮಾಡಿದ್ದಾರೆ. ಭಾಳ ಸಂತೋಷ. ಅದರಲ್ಲಿ ನನಗೂ ಪಾರ್ಟಿಸಿಪೇಟ್ ಮಾಡೋದಕ್ಕೊಂದು ಅವಕಾಶ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದ. ನಂದು ಎಷ್ಟೋ ಜನಗಳ ಮುಖ ಗುರುತೇ ಸಿಗೋದಿಲ್ಲ. ಅಂದರೆ ಐವತ್ತು ವರ್ಷದಲ್ಲಿ ಮುಖದ ಚೆಹರೆ ಸಾಕಷ್ಟು ಬದಲಾಗಿದೆ. ಹಾಗಾಗಿ ಹೆಸರುಗಳ ಮೇಲೆ ಜನಗಳನ್ನು ಹುಡುಕುವಂಥ ಪರಿಸ್ಥಿತಿ ಬಂದಿದೆ. ಅಂದರೆ ಅಷ್ಟಾದರೂ ಕೂಡ ಎಲ್ಲರೂ ಒಬ್ರನ್ನೊಬ್ಬರು ಭೇಟಿ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿನಲ್ಲಿ ಎಲ್ಲರಿಗೂ ಇದ್ದಾರೆ ಅನ್ನೋದು ಸಂತೋಷದ ವಿಷಯ ಅಷ್ಟೆ.